ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಮೂರು ರೀತಿಯಲ್ಲಿ ಡೋರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ತೆಳುವಾದಂತಹ ಡೋರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್. ಸೊ ಈಗ ಈ ಒಂದು ಡೋರಿ ಮಾಡೋದಕ್ಕೆ ನಾನು ಇಲ್ಲಿ ಮೂರು ಕ್ಲಾತು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಸೂಜಿನೂ ಕೂಡ ತಗೊಂಡಿದ್ದೀನಿ ನೋಡಿ, ಈ ರೀತಿದು. ಮತ್ತು ಇದು ಥ್ರೆಡ್, ಈ ರೀತಿ ದಪ್ಪ ಇರುವಂಥ ಥ್ರೆಡ್ಡನ್ನು ಕೂಡ ತಗೋಬೇಕಾಗತ್ತೆ. ಸೊ ಈಗ ನಾನು ಫಸ್ಟ್ ಮೆಥಡಲ್ಲಿ ಈ ಥ್ರೆಡ್ಡನ್ನು ಉಪಯೋಗಿಸ್ಬಿಟ್ಟು ಯಾವ ರೀತಿ ತಿರುಗಿಸೋದು, ಡೋರಿನ ತಿರುಗಿಸೋದು ಹೇಗೆ, ತೆಳುವ ಡೋರಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ. ಸೊ ನಾನೀಗ ಫಸ್ಟು ಈ ಒಂದು ಕ್ಲಾತ್ ಏನಿದೆ ಇದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಸೊ ನಾವೀಗ ಇಲ್ಲಿ ಇದು ಚೂಪಾಗಿ ಕಟ್ ಮಾಡ್ಕೋಬೇಕು. ಇದೇನಿದೆ ಇಲ್ಲಿ ನೋಡಿ, ಈ ರೀತಿ ಚೂಪಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ತಿರುಗಿಸ್ಬೇಕಾದ್ರೆ ಅದು ಇಲ್ಲಿ ಚೂಪಿದ್ರೆ ನೀಟಾಗಿ ಒಳಗೆ ಹೋಗುತ್ತೆ, ಹಾಗಾಗಿ. ಸೊ ಇಲ್ಲಿ ಇದು ಸೀದಾ ಉಲ್ಟಾ ನೋಡ್ಕೋಬೇಕು. ಇದು ಉಲ್ಟಾ ಆಗಿರೋದ್ರಿಂದ ನಾನಿಲ್ಲಿ ಸೀದಾದ ಮೇಲೆ ಇದನ್ನ ಥ್ರೆಡನ್ನು ಇಡ್ತಾ ಇದ್ದೀನಿ. ಇಲ್ಲಿ ಥ್ರೆಡನ್ನು ಇಟ್ಬಿಟ್ಟು ಇಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು ಫ್ರೆಂಡ್ಸ್. ಸೊ ಈ ಥ್ರೆಡ್ ಏನಿದೆ ಈ ಬಟ್ಟೆಗಿಂತ ಒಂದು ಚೂರು ಉದ್ದ ನಾನು ತಗೊತಾ ಇದ್ದೀನಿ. ಸೊ ಈಗ ಇಲ್ಲಿ ಸ್ಟಿಚಿಂಗ್ ಮಾಡೋಣ ಇದು. ಸೊ ಮೂರು ಮೆಥಡಲ್ಲಿ ನಿಮ್ಗೆ ಯಾವುದು ಅನುಕೂಲ ಅನ್ಸುತ್ತೋ ಆ ಒಂದು ಮೆಥಡ್ನ ನೀವು ಯೂಸ್ ಮಾಡಿಕೊಂಡು ಡೋರಿನ ಹೊಲ್ಕೊಬೋದು. ಸೊ ನೋಡಿ, ಇಲ್ಲಿ ಏನಿದೆ ಈ ಚೂಪ್ ಇದೆ ಅಲ್ವಾ, ಈ ಚೂಪ್ ಹತ್ರನೇ ದಾರ ಇಟ್ಬಿಟ್ಟು ಹೊಲಿಬೇಕು. ಸೊ ಇಲ್ಲಿ ನಾವು ಗಂಟು ಹೊಲಿಗೆ ಅನ್ನೋದನ್ನ ಹಾಕೋಬೇಕು, ಯಾಕಂದ್ರೆ ಅದು ಬಿಚ್ಕೋಬಾರ್ದಲ್ವಾ, ಹಾಗಾಗಿ. ನೋಡಿ, ಈ ರೀತಿ ನಾನು ಹೊಲಿಗೆ ಹಾಕೊಂಡಿದ್ದೀನಿ. ಸೊ ಈಗ ಇದು ಏನಿದೆ ಈ ಥ್ರೆಡ್ಡನ್ನು ನಾವು ನೀಟಾಗಿ ಸೀದಾ ಇಟ್ಕೊಬಿಟ್ಟು ಇದನ್ನು ಫೋಲ್ಡಿಂಗ್ ನೀಟಾಗಿ ಮಾಡ್ಕೋಬೇಕು. ಥ್ರೆಡ್ಡು ಒಳಗಡೆನೆ ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಎಷ್ಟು ಗ್ಯಾಪಲ್ಲಿ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಈಗ. ಸೊ ಇದು ಥ್ರೆಡ್ ಏನಿದೆ ಓಪನ್ ಮಾಡ್ಕೋಬೇಕು ಎರಡು.
ಇದನ್ನು ಫೋಲ್ಡಿಂಗ್ ಮಾಡ್ಕೊಂಡ್ಬಿಟ್ಟು ಸೆಂಟರ್ ಇರಬೇಕು. ಇದ್ದ ಥ್ರೆಡ್ ಏನಿದೆ ನೀಟಾಗಿ ಸೆಂಟರಲ್ಲಿ ಇಟ್ಕೊಳ್ಳಿ, ಜಾರದೆ ಇರೋ ರೀತಿ ನೋಡ್ಕೋಬೇಕು. ಆಮೇಲೆ ಸ್ಟಿಚಿಂಗ್ ಮೇಲೆ ಅದು ಬರಬಾರ್ದು, ಆ ರೀತಿ ನೋಡ್ಕೋಬೇಕು. ಸೊ ಇಲ್ಲಿ ಒಂದು ಕಾಲು ಇಂಚು ಗ್ಯಾಪ್ ಇಟ್ಬಿಟ್ಟು ನೋಡಿ ಇಲ್ಲಿಂದ ಹೊಲಿಬೇಕು. ಸ್ಟಾರ್ಟಿಂಗ್ ಒಂಚೂರು ಅಗಲನೇ ಬಿಡಬೇಕಾಗತ್ತೆ, ಯಾಕಂದರೆ ಅದು ಸೀದಾ ತಿರುಗಬೇಕಲ್ವ, ಹಾಗಾಗಿ ನೋಡಿ. ಸೊ ಆದಷ್ಟು ಈಗ ತೆಳುವು ಬರಬೇಕು ಅಂದರೆ ಒಂದು ಪಾಯಿಂಟ್ಗಿಂತ ಚೂರು ಜಾಸ್ತಿನೇ ಗ್ಯಾಪ್ ಕೊಟ್ಟು ಹೊಲಿಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಗ್ಯಾಪಲ್ಲಿ ನಾನು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಬಟ್ಟೆ ಇದು ಏನಿದೆ ಇದನ್ನು ಆದಷ್ಟು ಕಡಿಮೆ ಕಟ್ ಮಾಡ್ಕೋಬೇಕು. ಒಂದು ಕಾಲು ಇಂಚು ಇದ್ದರೆ ಸಾಕಾಗುತ್ತೆ. ಉಳಿದಿದ್ದು ಎಕ್ಸ್ಟ್ರಾ ಏನಿದೆ ಅದನ್ನು ನಾವು ಕಟ್ಟಿಂಗು ಮಾಡ್ಕೋಬೇಕು. ಸೊ ಈ ಥ್ರೆಡ್ಗಳೆಲ್ಲ ಏನಿದೆ ಕಟ್ ಮಾಡ್ಕೋಬೇಕು. ಸೊ ಈಗ ನಾವು ಇದನ್ನು ತಿರುಗಿಸ್ಕೋಬೇಕು. ಇಲ್ಲೇನಿದೆ ಇಲ್ಲಿಂದ ನೀಟಾಗಿ ಎಳಿಬೇಕು. ನೋಡಿ ಫ್ರೆಂಡ್ಸ್, ಇದೇನಿದೆ ಈ ರೀತಿ ಎಳ್ಕೋಬೇಕು. ಸೊ ಇದು ಬಟ್ಟೆ ಸುತ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಹಾಗಾಗಿ
ಹುಷಾರಾಗಿ ಇದನ್ನು ಥ್ರೆಡ್ ಏನಿದೆ ಕೆಳಗಡೆಯಿಂದ ಎಳಿಬೇಕು.
ಇದನ್ನು ನಾವು ಎಳೆದು ಕೂರಿಸ್ಕೋಬೇಕು. ನೋಡಿ ಈ ರೀತಿ ಇರುತ್ತಲ್ವ ಇದು, ಇದನ್ನು ಬಟ್ಟೆ ಒಳಗೆ ಹೋಗೋ ರೀತಿ ಇದನ್ನು ಕೂರಿಸ್ಕೋ. ಸೊ ನೋಡಿ ಇದು ಈಗ ಎಳ್ದಂಗೆಲ್ಲ ಈಗ ಇದು ಒಳಗೆ ಹೋಗ್ತಾ ಇರುತ್ತೆ ಫ್ರೆಂಡ್ಸ್. ಸೊ ನೋಡಿ ಇದು ಈ ರೀತಿ ಇಟ್ಕೊಂಡು ನಾವು ಎಳಿತಾ ಹೋಗ್ಬೇಕು. ಕೆಳಗಡೆ ದಾರ ಎಳೆದಾಗ ಅದು ಒಳಗಡೆ ಹೋಗ್ತಾ ಇರುತ್ತೆ.
ಆದಷ್ಟು ದಪ್ಪ ದಾರ ಯೂಸ್ ಮಾಡಿ, ತೆಳು ದಾರ ಯೂಸ್ ಮಾಡಿದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ದಪ್ಪ ದಾರ ಯೂಸ್ ಮಾಡಬೇಕು. ಮತ್ತು ಆದಷ್ಟು ಬೆರಳು ಇಲ್ಲೇ ಇಟ್ಕೋಬೇಕು. ನೋಡಿ, ಇದಾಗಲೇ ಹೊರಗಡೆ ಬಂದಿದೆ. ಈಗ ಇದನ್ನ ಇಟ್ಕೊಂಡ್ರೆ ಸಲೀಸಾಗಿ ನೀವು ಇದನ್ನು ಸ್ವಲ್ಪ ಮುಂದೆ ಮುಂದೆ ತಗೊಂಡು ಜೊತೆ ಎಳಿಬೋದು ನೋಡಿ. ಸೊ ನೋಡಿ ಫ್ರೆಂಡ್ಸ್, ತೆಳುವಾಗಿ dori ಅನ್ನೋದು ರೆಡಿಯಾಗಿದೆ. ಸೊ ಈ ಒಂದು ಮೆಥಡನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಸೊ ಈಗ ಇನ್ನೊಂದು ಮೆಥಡ್ ಏನಿದೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಈ ಬಟ್ಟೆನ ಯೂಸ್ ಮಾಡಿಕೊಂಡು ಹೊಲಿತಾ ಇದ್ದೀನಿ. ಇದು ಕೆಳಗಡೆ ಏನಿದೆ ಸಮವಾಗಿ ಕಟ್ ಮಾಡ್ಕೊಬೇಕು, ಮೇಲೆ ಮತ್ತು ಕೆಳಗೆ ಸಮ ಕಟ್ ಮಾಡ್ಕೊಂಬಿಟ್ಟು ಈ ದಾರ ಏನಿದೆ ಈಗ ನಾವು ಸೂಜಿಗೆ ಏರಿಸ್ಕೋಬೇಕು. ಸೊ ಈಗ ನಾವು ಫಸ್ಟು ಇದನ್ನು ಹೊಲ್ಕೊಂಬಿಡೋಣ. ಎಷ್ಟು ಗ್ಯಾಪ್ ಇದೆಯೋ ಅಷ್ಟು ಗ್ಯಾಪಲ್ಲಿ ಇದನ್ನು ನಾವು ಹೊಲ್ಕೋಬೇಕು. ಸೀದಾ ಇರೋದು ಉಲ್ಟಾ ಇರೋದು ನೋಡ್ಕೋಬೇಕು. ಸೀದಾ ಇರೋದು ಒಳಗಡೆ ಇಟ್ಕೊಂಡು ಈ ಒಂದು ಗ್ಯಾಪ್ ಏನಿದೆ ಆ ಗ್ಯಾಪಲ್ಲೇ ಹೊಲಿತಾ ಹೋಗೋಣ. ಸ್ಟಾರ್ಟಿಂಗು ಒಂದು ಕಾಲು ಇಂಚು ಬಿಡಬೇಕು. ಮತ್ತು ಈ ಕಡೆ ಪಾಯಿಂಟ್ ಏನಿದೆ ಆ ಒಂದು ಪಾಯಿಂಟಿಗಿಂತ ಜಾಸ್ತಿ ಇಟ್ಕೋಬೇಕು. ಸೂಜಿ ಯಾವಾಗಲೂ ಒಂದು ಪಾಯಿಂಟಿಗಿಂತ ಈ ಕಡೆನೇ ಹೊಲಿಗೆ ಬೀಳಬೇಕು. ಸೊ ಈಗ ಇದು ಕೂಡ ಒಂದು ಕಾಲು ಇಂಚಷ್ಟು ಬಿಟ್ಬಿಟ್ಟು ಈ ಎಡ್ಜ್ ಏನಿದೆ ಕಟ್ ಮಾಡ್ಕೋಬೇಕು. ಈ ಕಡೆ ಬಟ್ಟೆ ಜಾಸ್ತಿ ಇದ್ದರೆ ಅದು ಒಳಗಡೆ ತೂರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಆದಷ್ಟು ಒಂದು ಕಾಲು ಇಂಚು ಬಿಟ್ಟು ಇದನ್ನು ಕಟ್ ಮಾಡ್ಕೋಬೇಕು. ಈಗ ಈ ಸೂಜಿ ಏನಿದೆ ಇದನ್ನು ಉಪಯೋಗಿಸ್ಕೊಂಡು ನಾವು ತಿರುಗಿಸ್ಕೊಳ್ಳೋಣ.
ಸೊ ಮೊದಲು ನಾವಿಲ್ಲಿ ಗಂಟನ್ನು ಹಾಕೋಬೇಕು. ಸೊ ಈ ರೀತಿ ಗಂಟನ್ನು ಹಾಕೊಂಡ್ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಬಿಟ್ಟಿದ್ವಲ್ಲ, ಕಾಲು ಇಂಚು ಗ್ಯಾಪು ಬಿಟ್ಟಿದ್ದೀವಿ. ಸೊ ಒಳಗಡೆಯಿಂದ ನಾವು ಸೂಜಿನ ಒಂದು ಕಾಲು ಇಂಚು ಕೆಳಗಡೆನೆ ಹಾಕಬೇಕು. ಸೊ ಈಗ ಇಲ್ಲಿ ದಾರ ಏನಿದೆ ಈ ದಾರದಿಂದ ನಾವಿಲ್ಲಿ ಚೂರು ಕಟ್ಕೋಬೇಕು. ಈ ಗಂಟಿರೋದ್ರಿಂದ ಅದು ಬಿಚ್ಕೊಳ್ಳೋದಿಲ್ಲ, ಹಾಗಾಗಿ ಕಂಪಲ್ಸರಿ ಈ ಗಂಟೇನಿದೆ ಇದನ್ನು ಹಾಕೋಬೇಕು. ಹಾಕ್ಕೊಂಡು ಸೊ ನೀವು ಇದನ್ನು ಈ ರೀತಿ ಎಳೆದಾಗ ಅದು ಬಿಚ್ಕೊಳ್ಳೋದು ನೋಡಿ, ಈ ರೀತಿ ರಿಂಗ್ ಥರ ಬರುತ್ತೆ. ಸೊ ಈಗ ಈ ಸೂಜಿ ಏನಿದೆ ಇದನ್ನು ನಾವು ಉಲ್ಟಾ ಹಾಕ್ತಾ ಹೋಗ್ಬೇಕು. ಈ ರೀತಿ ಉಲ್ಟಾ ಸೂಜಿ ಹಾಕೊಂತ ನಾವು ಇದನ್ನು ಮೂವ್ ಮಾಡಬೇಕು. ಮತ್ತು ಇದೇನಿದೆ ಇದು ಬಟ್ಟೆ ಎಳ್ಕೋಬೇಕು. ಸೊ ನೋಡಿ, ಇದು ಸೂಜಿ ಹೊರಗಡೆ ಬಂದ ತಕ್ಷಣ ಈ ಸೂಜಿ ಏನಿದೆ ತಕ್ಕೊಂಬೋದು ನಾವು. ಸೊ ಈಗ ಇದು ಏನಿದೆ ಬಟ್ಟೆ, ಇದನ್ನು ಸುಕ್ ಸುಕ್ಕು ಏನಿದೆ ಇದನ್ನು ಸೀದಾ ಮೇಲೆ ತೊಗೊಂಡೋಗ್ಬೇಕು. ಮೇಲೆ ತೊಗೊಂಡೋಗಿ ಇಲ್ಲಿ ಎಡ್ಜ್ ಏನಿದೆ ಇದನ್ನು ಕ್ರಾಸಾಗಿ ಕಟ್ ಮಾಡಿಕೊಂಡ್ರೆ ಸೀದಾ ಅದು ಒಳಗಡೆ ಹೋಗುತ್ತೆ. ನೋಡಿ, ಇದು ಒಳಗೋಯ್ತು. ಸೊ ಈಗ ನಾವು ಈಸಿಯಾಗಿ ಈ ದಾರನ ಇಲ್ಲಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಎಳೀತಾ ಹೋಗ್ಬೇಕು. ನೋಡಿ, ಇದಲ್ಲೇ ಹೊರ ಬಂತು. ಸೊ ಈಗ ಈಸಿಯಾಗಿ ಇದನ್ನು ಇಟ್ಕೊಂಡ್ಬಿಟ್ರೆ ನೀವು ಆರಾಮಾಗಿ ಎಳಿಬೋದು.
ಸೊ ಈಗ ಇದು ರೆಡಿ ಆಯಿತು. ಸೊ ನೋಡಿ, ಇದು ಕೂಡ ಸೇಮು ಅಷ್ಟೇ ತಿನ್ನಾಗಿ ಬಂದಿದೆ. ಸೊ ಈಗ ನಾನು ಇನ್ನೊಂದು ಮೆಥಡು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಎರಡು ಮೆಥಡ್ ಆಗಿದೆ. ಈಗ ನೆಕ್ಸ್ಟ್ ನಾನು ದಾರ ಯೂಸ್ ಮಾಡ್ತಾ ಇಲ್ಲ, ಈ ದಾರನ ಯೂಸ್ ಮಾಡ್ತಿಲ್ಲ. dori ಟರ್ನರ್ ಅಂತಲೇ ಸಿಗುತ್ತೆ. ನಾನೀಗ ಲೂಪ್ ಟರ್ನರು ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಲೂಪ್ ಟರ್ನರ್ ಅಂತ ಹೇಳಿ. ಸೊ ಈ ಲೂಪ್ ಟರ್ನರ್ ಇದ್ದರೆ ನಿಮಗೆ ಇದಕ್ಕಿಂತ ಈಸಿಯಾಗಿ ನೀವು ತೆಳುವಾದ ಡೋರಿನ ಇದರಲ್ಲೇ ನೀವು ಮಾಡ್ಕೋಬೋದು. ಸೊ ಬನ್ನಿ ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ನಾನಿಲ್ಲಿ ಒಂದು ಕಾಲು ಇಂಚು ತೊಗೊಂಡಿದ್ದೀನಿ ಬಟ್ಟೆ. ಈಗ ಇದೇನಿದೆ ಲಾಕ್ ಸಿಸ್ಟಮ್ ಇರೋವಂಥ ಲೂಪ್ ಟರ್ನರ್ ಇದೆ ನೋಡಿ. ಸೊ ಇದನ್ನು ಯಾವ ರೀತಿ ಉಪಯೋಗಿಸ್ಕೊಂಡು dori, ತೆಳುವಾದ ಡೋರಿನ ನಾವು ರೆಡಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈಗ ನಾನು ಸೇಮ್ ಅದೇ ಯಾವ ಮೆಥಡ್ ಇದೆಯೋ ಅದೇ ಮೆಥಡಲ್ಲೇ ಹೊಲಿತೀನಿ. ಸೆಕೆಂಡ್ ಮೆಥಡ್ ಏನು ಹೊಲಿದೆ ಅದೇ ಮೆಥಡಲ್ಲೇ ಹೊಲಿತಾ ಇದ್ದೀನಿ. ಸ್ಟಾರ್ಟಿಂಗ್ ಇಲ್ಲಿ ಕಾಲು ಇಂಚು ಬಿಟ್ಬಿಟ್ಟು ಹೊಲಿಬೇಕು ಇದು. ಸೊ ಅಷ್ಟೇ ಗ್ಯಾಪಲ್ಲೇ ಹೊಲಿಬೇಕು. ಅದು ಯಾವ ರೀತಿ ಗ್ಯಾಪಲ್ಲಿ ಹೊಲಿದ್ರೋ ಅದೇ ಗ್ಯಾಪಲ್ಲೇ ಹೊಲಿಬೇಕು. ಈಗ ಇದು ಅಷ್ಟೇ ಸೇಮ್ ಎರಡು ಮೆಥಡಿಗೆ ಎಷ್ಟು ಬಟ್ಟೆ ಬಿಟ್ಟಿದೆಯೋ ಅಷ್ಟೇ ಬಿಡಬೇಕು. ಕಾಲು ಇಂಚು ಬಿಟ್ಟು ಉಳಿದಿದ್ದು ಬಟ್ಟೆನ ನಾವು ಕಟ್ ಮಾಡ್ಕೋಬೇಕು. ನೀವು ಕಾಟನ್ ಬಟ್ಟೆಯಲ್ಲಿ ಹೊಲಿತಿದ್ದೀರಾ ಅಂದರೆ ಇನ್ನೂ ಚೂರು ಹತ್ತನೇ ಕಟ್ ಮಾಡ್ಕೊಳ್ಳಿ, ಅವಾಗ ತಿರುಗಿಸೋದಕ್ಕೆ ಈಸಿ ಆಗುತ್ತೆ. ಅದು ಕೂಡ ತೆಳುವಾದ dori ರೆಡಿ ಆಗುತ್ತೆ. ಸೊ ಇದು ನೋಡಿ, ಈ ಲಾಕನ್ನು ಫಸ್ಟ್ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಕೊಂಡು ಈ ಒಂದು ಇದು ಏನಿದೆ ತುದಿಯಲ್ಲಿ ನಾವು ತೋರಿಸ್ತಾ ಹೋಗ್ಬೇಕು. ಸುಮಾರು ಉದ್ದ ಇರುವಂಥ ಲೂಪ್ ಟರ್ನರ್ ಇದು, ಹಾಗಾಗಿ ಇದು ಎಷ್ಟೇ ಉದ್ದ dori ಇದ್ರೂ ನೀವು ಈಸಿಯಾಗಿ ಮಾಡ್ಕೋಬೋದು ಇದರಲ್ಲಿ. ಈಗ ನಾನಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊರಗಡೆ ತೊಗೊತಾ ಇದ್ದೀನಿ. ಮುಳ್ಳು ಥರ ಇದೆಯಲ್ಲ ಇದು. ಸೊ ಇದು ಈಗ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ನಾವು ಇಲ್ಲಿ ಏನಿದೆ ಇದನ್ನು ಕ್ರಾಸಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಇದೇನಿದೆ ಈ ಚೂಪಿಗೆ ಇದೆ ಅಲ್ವ, ಇಲ್ಲಿ ಈ ತುದಿಯಲ್ಲಿ ನಾವು ಬೆರಳನ್ನ ಇಟ್ಕೊಂಡು ಈ ರೀತಿ ಮೂವ್ ಮಾಡಿದರೆ ಅದು ಸೀದಾ ಒಳಗಡೆ ಹೋಗುತ್ತೆ. ನೋಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಥ್ರೆಡ್ಡಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇದರಾದರೆ ಜಸ್ಟ್ ಒಂದು ನಿಮಿಷದಲ್ಲೇ ನೀವು ಈ ತೆಳುವಾದ ಡೋರಿನ ರೆಡಿ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಸೊ ನೋಡಿ ನೋಡಿ ಮೂರು ಕೂಡ ಸೇಮ್ ಸೈಜಲ್ಲೇ ಇದೆ. ನೀವು ಯಾವ ಮೆಥಡ್ ಆದರೂ ಯೂಸ್ ಮಾಡ್ಕೊಬೋದು. ಲೂಪ್ ಟರ್ನರ್ ಇದ್ದರೆ ಇನ್ನೂ ಬೇಗ ಆಗುತ್ತೆ, ಥ್ರೆಡ್ಡಲ್ಲಿದ್ದರೆ ನೀವು ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ ಫ್ರೆಂಡ್ಸ್, ಇದು ಇಷ್ಟು ರೆಡಿಯಾಗಿದೆ. ನಿಮಗೆ ಯಾವ ಮೆಥಡು ಇಷ್ಟ ಆಯಿತೋ ಅದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.